ಎಲ್ಲರಿಗೂ ನಮಸ್ಕಾರ. ಈ ಬಾರಿ ಹೊಸತನ, ಹೊಸ ನವೀನ, ಎಲ್ಲರಿಗೂ ಸಹಿತ ಈ ಹೊಸ ಯುಗಾದಿ ಹಬ್ಬ, ಆ ಜೊತೆಗೆ ನಮ್ಮ ಮುಸ್ಲಿಂ ಬಾಂಧವರ ರಂಜಾನ್ ಸಹಿತ ಜೊತೆಗೆ ಬರ್ತಾ ಇದೆ. ಇದೇ ತಿಂಗಳ ಮಾರ್ಚ್ ತಿಂಗಳ 30ನೇ ತಾರೀಕು ಮತ್ತು 31ನೇ ತಾರೀಕು ಹಿಂದೂ ಬಾಂಧವರು ಮತ್ತು ಮುಸಲ್ಮಾನ ಬಾಂಧವರು ಒಟ್ಟಿಗೆ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಈ ಹೊಸ ಸಂವತ್ಸರದ ಶುಭಾಶಯಗಳನ್ನು ಎಲ್ಲ ಮುಸಲ್ಮಾನ ಬಾಂಧವರಿಗೂ ಮತ್ತು ನಮ್ಮ ಹಿಂದೂ ಬಾಂಧವರಿಗೂ ಸಹಿತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹೊಸ ವರ್ಷದಲ್ಲಿ ತಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರಲಿ. ಹಾಗೆ ಹೊಸ ತಮ್ಮ ಆಲೋಚನೆಗಳನ್ನು ಹೊಸದಾಗಿ ಎಲ್ಲರೂ ಸಹಿತ ಸಮಾಜಕ್ಕೆ ಒಳ್ಳ ಧನಾತ್ಮಕವಾಗಿ ಉಪಯೋಗಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಈಗ ಒಟ್ಟಿಗೆ ಹಬ್ಬ ಬಂದಿರೋದ್ರಿಂದ ಕುಡಿಯೋ ನೀರನ್ನು ನಗರಸಭೆಯಿಂದ ಕುಡಿಯೋ ನೀರಿಗೆ ನಾವು ಮುಂಜಾಗ್ರತಾ ಕ್ರಮವಾಗಿ ಈಗ ಆಲ್ರೆಡಿ ನಮ್ಮ ಕೋಟೆ ಪಂಪ್ ಹೌಸ್ನಲ್ಲಿ ಎರಡು ಜಾಕ್ವೆಲ್ನಲ್ಲಿ ಎರಡು ಮೋಟ್ರ್ಗಳನ್ನು ನಾವು ಎಲ್ಲನೂ ಆ್ಯಕ್ಟಿವ್ ಆಗಿ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಪಂಪ್ ಹೌಸ್ನಲ್ಲೂ ಸಹಿತ ನಾವು ಆಲಮ್ ಆಗಲಿ ಬ್ಲೀಚಿಂಗ್ ಆಗಲಿ ಎಲ್ಲನೂ ಸ್ಟಾಕ್ ಮಾಡಿ ಇಟ್ಟಿದ್ದೀವಿ. ಜೊತೆಗೆ ಕ್ಲೋರಿನೇಷನ್ ಸಹಿತ ಮಾಡಿ ಕೊಡ್ತಾ ಇದ್ದೀವಿ. ಜನಗಳಿಗೆ ಬೇಸಿಗೆ ಇರೋದ್ರಿಂದ ಕುಡಿಯೋ ನೀರಿಂದ ಯಾವುದೇ ತೊಂದರೆ ಬರಬಾರ್ದು. ಎಲ್ಲರಿಗೂ ಸಹಿತ ಸಮಾನವಾಗಿ ನಾವು ಕುಡಿಯೋ ನೀರನ್ನು ವಿತರಣೆ ಮಾಡಲು ಕ್ರಮ ಕೈಗೊಂಡಿದ್ದೀವಿ ಈಗಾಗಲೇ. ಅದ್ರ ಜೊತೆಗೆ ಸ್ವಚ್ಛತೆ, ಹಬ್ಬ ಅಂತಂದರೆ ಎಲ್ಲರಿಗೂ ಒಂದು ಸಡಗರ ಇರ್ತದೆ. ಜೊತೆಗೆ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಚರಂಡಿಗಳನ್ನು ಕ್ಲೀನ್ ಮಾಡ್ತಕ್ಕಂಥದ್ದು ಮತ್ತು ರಸ್ತೆಯ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜಾಗಗಳನ್ನು ಕ್ಲೀನ್ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಮ್ಮ ಪೌರ ಕಾರ್ಮಿಕರ ಒಂದು ಶ್ರಮದಿಂದ ನಾವೀಗಾಗಲೇ ಎಲ್ಲ ಕಡೆಯೂ ಸಹಿತ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಜೊತೆಗೆ ಸ್ಮಶಾನ, ಈಗ ಯಾಕೆಂದರೆ ನಮ್ಮ ಹಿರಿಯರ ಪೂಜೆ ಇದೆ ಈ ಯುಗಾದಿ ಹಬ್ಬದಲ್ಲಿ. ಹಾಗಾಗಿ ನಾವು ಹಿಂದೂ ಸ್ಮಶಾನನೂ ಸಹಿತ ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ ನಾವೀಗ. ಯಾಕೆಂದರೆ ಪ್ರತಿಯೊಬ್ಬರು ಸಹಿತ ಪೂಜೆ ಮಾಡಬೇಕು ಅಂತಕ್ಕಂಥದ್ದು ಅವರು, ಆಮೇಲೆ ಹಿರಿಯರ ಆಶೀರ್ವಾದ ಪಡ್ತಕ್ಕಂಥ ಒಂದು ಜಾಗ ಅದು. ಆಮೇಲೆ ಈಗ ಏನು ಪುರಸಭೆ ಇತ್ತು, ಆವಾಗ ಏನು ರಸ್ತೆಗಳು ಅಗಲೀಕರಣ ಆಗಿರಲಿಲ್ಲ. ಈ ಟೈಮಲ್ಲಿ ಈಗ ನಗರಸಭೆ ಆದರೂ ಸಹಿತ ಕೆಲವೊಂದು ರಸ್ತೆಗಳ ಅಗಲೀಕರಣ ಆಗಬೇಕಾಗಿದೆ. ಅದನ್ನು ನಾವು ಮುಂಜಾಗ್ರತಾ ಕ್ರಮವಾಗಿ ತಗೊಂಡು ಸರ್ಕಾರದಿಂದ ನೇರವಾಗಿ ಅನುದಾನವನ್ನು ಪಡೆದುಕೊಂಡು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಅದರ ಜೊತೆಗೆ ನಮ್ಮ ನಗರಸಭೆಯಿಂದ ಕೆಲವೊಂದು ಲೋಪದೋಷಗಳು ಆಗ್ತವೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಆ ಲೋಪದೋಷಗಳನ್ನು ಸರಿಪಡಿಸ್ಕೊಂಡು ಮುನ್ನಡಿತೀವಿ. ಯಾಕೆಂದರೆ ಸ್ವಚ್ಛತೆ ವಿಚಾರದಲ್ಲಾಗಿರ್ಬೋದು, ಕುಡಿಯೋ ನೀರಿನ ವಿಚಾರದಲ್ಲಾಗಿರ್ಬೋದು, ಮತ್ತು ಅಭಿವೃದ್ಧಿ ಕೆಲಸಗಳ ವಿಚಾರದಲ್ಲಿ ಆಗ್ಬೋದು. ಅಭಿವೃದ್ಧಿ ಮಾಡಬೇಕು ಅಂತಂದರೆ ನಮಗೆ ಅನುದಾನ ಬೇಕು. ಅನುದಾನ ಈಗ ಮಾಡಬೇಕು ಅಂತಂದರೆ ಎಲ್ಲರೂ ಸಹಿತ ಸಾರ್ವಜನಿಕರು ಕಡ್ಡಾಯವಾಗಿ ತಮ್ಮ ಆಸ್ತಿ ತೆರಿಗೆಯನ್ನು ಸಕಾಲದಲ್ಲಿ ಪಾವತಿಸಿದರೆ ನಿಮ್ಮ ನಗರಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಯಾಕೆಂತಂದರೆ ನೀರಿನ ಕಂದಾಯವನ್ನು ಸಹಿತ ಸಕಾಲದಲ್ಲಿ ಪಾವತಿಸಬೇಕು. ಅದ್ರ ಜೊತೆಗೆ ಒಳಚರಂಡಿ ಶುಲ್ಕವನ್ನು ಸಹಿತ ಏಪ್ರಿಲ್ 1ರಿಂದ ನಾವು ಕಡ್ಡಾಯವಾಗಿ ನಮ್ಮ ಮಾನ್ಯ ಕೌನ್ಸಿಲ್ ಸದಸ್ಯರು ಒಪ್ಪಿಗೆ ಮೇರೆಗೆ ಏಪ್ರಿಲ್ 1ರಿಂದ ಕಡ್ಡಾಯವಾಗಿ ಏನು ಅನಧಿಕೃತವಾಗಿ ನಾವು ಸಂಪರ್ಕವನ್ನು ತಗೊಂಡಿದ್ದೀರಾ, ಅದನ್ನು ಅಧಿಕೃತವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಶಾಸಕರು ನಮಗೆ ನಿರ್ದೇಶನ ನೀಡಿದ್ದಾರೆ. ಮಾನ್ಯ ಶಾಸಕರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೌನ್ಸಿಲರ್ ಎಲ್ಲ ಸದಸ್ಯರ ಒಕ್ಕೊರಲಿನಂತೆ ನಾವು ಏಪ್ರಿಲ್ 1ರಿಂದ ಒಳಚರಂಡಿ ಸಂಪರ್ಕವನ್ನು ಯಾರೂ ಸಹಿತ ಅನಧಿಕೃತವಾಗಿ ತಗೋಬಾರ್ದು. ತಗೊಂಡಿರೋ ಸಹಿತ ಅಕ್ರಮ ತೊಗೊಂಡಿದ್ರೆ ಅದನ್ನ ಸಕ್ರಮ ಮಾಡ್ಕೋಬೇಕು ಫೀಸ್ ಕಟ್ಟಿ. ಜೊತೆಗೆ ಒಂದು ವರ್ಷದ ಬಳಕೆದಾರರ ಶುಲ್ಕವನ್ನು ಸಹಿತ ತಾವು ಕಟ್ಟಬೇಕು. ಅದ್ರ ಜೊತೆಗೆ ಕುಡಿಯೋ ನೀರಿನ ಶುಲ್ಕವನ್ನು ಸಹಿತ ತಪ್ಪದೇ ಕಟ್ಟಬೇಕು. ಇಲ್ಲಾಂತಂದರೆ ನಳ ಸಂಪರ್ಕವನ್ನು ನಾವು ಕಡಿತ ಮಾಡಬೇಕಾಗುತ್ತೆ. ಯಾಕೆಂದರೆ ನಮಗೆ ಕುಡಿಯೋ ನೀರಿಂದು ಸಿಕ್ಕಾಪಟ್ಟೆ ನಮಗೆ ಬ್ಯಾಲೆನ್ಸ್ ಇದೆ. ಪಬ್ಲಿಕ್ಸು ದಯಮಾಡಿ ಸಕಾಲದಲ್ಲಿ ನೀರಿನ ಕಂದಾಯವನ್ನು ಸಹಿತ ನಮಗೆ ಪಾವತಿ ಮಾಡಿ. ಆಮೇಲೆ ಜೊತೆಗೆ ನಾವು ಈಗ ನಮ್ಮ ಶಿರಾ ನಗರ ಗ್ರೇಡ್ 2 ನಗರಸಭೆ, ಅದನ್ನು ನಾವೀಗ ಗ್ರೇಡ್ 1 ನಗರಸಭೆ ಮಾಡಲಿಕ್ಕೆ ನಮಗೆ ಸರ್ಕಾರಕ್ಕೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ತಂಡ ಹೋಗಿತ್ತು. ಅದರಂತೆ ನಮ್ಮ ಮಾನ್ಯ ಸಚಿವರು ಅದನ್ನು ಅಂಗೀಕರಿಸಿದ್ದಾರೆ. ಅದಕ್ಕೆ ಪ್ರಸ್ತಾವನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದರು. ಆ ಪ್ರಸ್ತಾವನೆ ಈಗ ನಮಗೆ ಬಂದಿದೆ. ನಾವು ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ಡಾಕ್ಯುಮೆಂಟ್ಗಳನ್ನು, ದಾಖಲಾತಿಗಳನ್ನು ರೆಡಿ ಮಾಡ್ಕೋತಾ ಇದ್ದೀವಿ. ರೆಡಿ ಮಾಡಿಕೊಂಡು ಈಗ ನಾವು ಪ್ರಸ್ತಾವನೆಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಮಾನ್ಯ ಶಾಸಕರು ಅದನ್ನು ನೇರವಾಗಿ ಸರ್ಕಾರ ಮಟ್ಟದಲ್ಲಿ ಅದನ್ನು ಕ್ಯಾಬಿನೆಟಲ್ಲಿಟ್ಟು ಒಪ್ಪಿಗೆ ಮಾಡಿ ಬೇಗ ಗ್ರೇಡ್ 1 ನಗರಸಭೆಯಾಗಿ ನಮ್ಮ ಶಿರಾ ಬೇಗ ಆಗಬೇಕು. ಅದ್ರ ಜೊತೆಗೆ ಅಷ್ಟೇ ಡೆವಲಪ್ಮೆಂಟ್ಸು ಸಹಿತ ಆಗಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಿರಾ ಈಗ ಬೇಸಿಗೆ ಕಾಲದಲ್ಲಿ ಸುಡು ಬಿಸಿಲು, ರಣಭಯಂಕರ ಬಿಸಿಲು ಇದೆ. ಯಾಕೆಂದರೆ ಇದು ಬಯಲುಸೀಮೆ. ಹಾಗಾಗಿ ಗಿಡ ಮರಗಳನ್ನು ಎಲ್ಲರೂ ಸಹಿತ ಹೆಚ್ಚಾಗಿ ಬೆಳೆಸೋದ್ರಿಂದ ಹಸಿರೀಕರಣ ಆಗುತ್ತೆ. ಹಸಿರೀಕರಣ ಆಗೋದ್ರಿಂದ ನಾವೆಲ್ಲರೂ ಸಹಿತ ಉಸಿರಾಡ್ತಕ್ಕಂಥ ಗಾಳಿ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು, ಮಳೆ ಬರ್ತಕ್ಕಂಥ ಸಂಭವ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ತಮ್ಮ ಮನೆಯ ಮುಂದೆ ಇರ್ತಕ್ಕಂಥ ಜಾಗದಲ್ಲಿ ದಯಮಾಡಿ ತಾವೇನಿದೆ ಆ 30-40 ಸೈಟಲ್ಲಿ ಏನು ಜಾಗ ಇರುತ್ತೆ ಅಷ್ಟರೊಳಗಡೆ ಮಾತ್ರ ತಮ್ಮ ಮನೆಯನ್ನು ಸೆಟ್ ಬ್ಯಾಕ್ ಬಿಟ್ಟು ಕಟ್ಕೋಬೇಕು. ಉಳಿದ ಜಾಗದಲ್ಲಿ ನಿಮ್ಮ ಮನೆಯ ಮುಂದೆ ಇರತಕ್ಕಂಥ ಒಂದು 2-3 ಅಡಿ ಜಾಗದಲ್ಲಿ ಗಿಡ ಮರಗಳನ್ನು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ತಾವು ಮುಂದೆ ಒತ್ತುವರಿ ಮಾಡ್ಕೊಂಡು ಕಾಂಪೌಂಡ್ ಏನಾದರೂ ಹಾಕ್ಕೊಂಡ್ರೆ ಅದು ಪಬ್ಲಿಕ್ಸಿಗೆ ತೊಂದರೆ ಆಗುತ್ತೆ. ನಾವು ಈಗ ನಮ್ಮ ನಮ್ಮ ಸಿಬ್ಬಂದಿಗಳೇನೇ ಈಗ ಕಾಂಪೌಂಡನ್ನು ಹಾಕ್ಕೊಂಡ್ರೆ ಅದು ಡ್ರೈನ್ ಮೇಲೆ ನಾವು ಚರಂಡಿಯನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಸಾರ್ವಜನಿಕರು ತಮ್ಮ ಏನು ಆಸ್ತಿ ಇದೆಯಾ ಅಷ್ಟರೊಳಗಡೆ ಸೆಟ್ ಬ್ಯಾಕ್ ಬಿಟ್ಟು ಮನೆಯನ್ನು ಕಟ್ಕೋಬೇಕು. ಇನ್ನು ಉಳಿದಂಥ ಜಾಗದಲ್ಲಿ ಒಂದೆರಡೆರಡು, ಒಂದು ಮನೆಗೆ ಎರಡೇ ಸಸಿ ಹಾಕ್ಕೊಂಡು ತಾವು ಪಾಲನೆ ಪೋಷಣೆ ಮಾಡಿದರೆ ಸಿಟಿನೂ ಸಹಿತ ಗ್ರೀನರಿ ಆಗಿರುತ್ತೆ. ಅದ್ರ ಜೊತೆಗೆ ನಾವು ಸಮಾಜಕ್ಕೆ ಏನಾದರೂ ಕೊಟ್ಟಂಗಾಗುತ್ತೆ. ದಯಮಾಡಿ ಈ ಸಂದರ್ಭದಲ್ಲಿ ನಗರಸಭಾ ವತಿಯಿಂದ ಮತ್ತೊಮ್ಮೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.